ಈಶ್ವರಪ್ಪನವರಿಗೆ ಕಡಿ ಬಡಿ ತರಿ ಇದು ಬಿಟ್ಟರೆ ಇನ್ನೇನು ಭಾಷೆ ಗೊತ್ತೇ ಇಲ್ಲ. ಅವ್ರ ಮೇಲೆ ಕ್ರಮ ತಗೋತೀವಿ.
Sir, I P S officer Pratap Reddy ಅವರು ಸರ್ ರಾಜೀನಾಮೆಗೆ ಮುಂದಾಗಿದ್ದಾರೆ ಸರ್. ಹಿರಿಯ ಅಧಿಕಾರಿ
ಕಡಿ ಬಡಿ ಕೊಲ್ಲು ಕತ್ತರಿಸು ಈ ಭಾಷೆ ಬಿಟ್ಟರೆ ಇನ್ನೇನು ಬರ್ತದೆ ಬಿ ಜೆ ಪಿಯವ್ರಿಗೆ?
ಕ್ರಮ ಅಂದ್ರೆ ಯಾವ ತರ ಕ್ರಮ?
Because ನನಗೆ ಆರ್ ಎಸ್ ಎಸ್ನಲ್ಲಿ ಟ್ರೈನಿಂಗ್ ಆಗಿದೆ ಅಂತಾರೆ. ಯಾರು ಇದೇನಾ ಟ್ರೈನಿಂಗ್ ಆಗಿರೋದು? ಹಾ, ತರಿ ಕಡಿ ತರಿ ಬಡಿ ಇದೇನಾ?
sir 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 I P I P S
ಯಾವ ರೀತಿ ಕ್ರಮ ಆಗುತ್ತೆ sir Eshwarappa ಮೇಲೆ?
ಆ
ಈಶ್ವರಪ್ಪ ಮೇಲೆ ಯಾವ ರೀತಿ ಕ್ರಮ ಆಗುತ್ತೆ?
ನೋಡೋಣ, ಲೀಗಲ್ ಆಗಿ ಯೋಚನೆ ಮಾಡೋಣ ಹೇಗೆ ಮಾಡಬೇಕು.
sir I P S ಅಧಿಕಾರಿ
ಈಗ ಬಿ ಡಿ ಕೆ ಸುರೇಶ್ಗೆ ಗುಂಡಿ ಕೊಲ್ಲಿ ಅಂತ ಹೇಳ್ತಾರೆ.
ಹೇಳ್ರಿ.
ಒಂದು ರಾಜಕೀಯ ಪಕ್ಷದ ಮುಖಂಡರಾಗಿ ಹೇಳೋ ಭಾಷೆನ ಹಾ ಹೇಳ್ರಿ, ನೀವೇ ಹೇಳ್ರಿ. ಇವನ್ನೆಲ್ಲ ರಾಜಕೀಯ ಧುರೀಣರು ಅಂತ ಕರಿಬೇಕಾ? ಹಾ, ಆರ್ ಎಸ್ ಎಸ್ನಲ್ಲಿ ಇದೇನ ಟ್ರೈನಿಂಗ್ ತಗೊಂಡಿರೋದು?